ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಗಿರಿ. ನೀವು ನೋಡುತ್ತಿದ್ದೀರಿ byte with giri. ಇವತ್ತಿನ ವಿಡಿಯೋದಲ್ಲಿ ಇಡೀ ಊರಿಗೆ ಊರೇ ಸಂಸ್ಕೃತ ಮಾತನಾಡುತ್ತದೆ, ಆ ಊರು ಯಾವುದು? ಮಹಾರಾಷ್ಟ್ರದಲ್ಲಿರುವ ಈ ಒಂದು ಪ್ರದೇಶ ಕರ್ನಾಟಕಕ್ಕೆ ಸಂಬಂಧಪಟ್ಟಿದೆ, ಅದು ಯಾವುದು ಅಂತ ತಿಳಿದುಕೊಳ್ಳೋಣ ಬನ್ನಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು. ಮೊದಲಿಗೆ ನಿಮಗೆ ಗೊತ್ತಿರಲಿ, ಭಾರತದಲ್ಲಿ ಕೇವಲ 1% ಜನರು ಮಾತ್ರ ಸಂಸ್ಕೃತವನ್ನು ಮಾತನಾಡುತ್ತಾರೆ. ಹಾಗೆ ಇಡೀ ಭಾರತದಲ್ಲಿ ಸಂಸ್ಕೃತವನ್ನು ಮಾತನಾಡುವ ಏಕೈಕ ಹಳ್ಳಿ ಇರುವುದು ನಮ್ಮ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿ. ನಿಸರ್ಗದ ಮಡಿಲಲ್ಲಿ ಅಡಗಿರುವ ಈ ಸುಂದರವಾದ ಗ್ರಾಮವೇ ಮತ್ತೂರು ಗ್ರಾಮ. ಮತ್ತೂರಿನ ಶಾರದಾ ವಿಲಾಸ ಶಾಲೆಯಲ್ಲಿ ಸಂಸ್ಕೃತ ಕಡ್ಡಾಯ ಭಾಷೆ. ಸಂಸ್ಕೃತ ಕಲಿಯೋದ್ರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ, ಗಣಿತ ವಿಜ್ಞಾನದಂತಹ ವಿಷಯಗಳು ಸುಲಭವಾಗ್ತವೆ ಅಂತಾರೆ ಇಲ್ಲಿನ ಜನ. ದೇವಭಾಷೆ ಎಂದೇ ಕರೆಯಲ್ಪಡುವ ಸಂಸ್ಕೃತ ಇಲ್ಲಿನ ಜನರ ದಿನನಿತ್ಯ ಆಡು ಭಾಷೆಯಾಗಿದೆ. ಮತ್ತೂರಿನ ವಾತಾವರಣ ನಮ್ಮನ್ನು ಮಂತ್ರಮುಗ್ಧರನ್ನಾಗಿ ಮಾಡುತ್ತದೆ. ಮಕ್ಕಳೆಲ್ಲ ಸಾಂಪ್ರದಾಯಿಕ ಉಡುಗೆ ತೊಟ್ಟು ವೇದ ಮಂತ್ರಗಳನ್ನು ಒಕ್ಕೊರಳಿನಿಂದ ಪಠಿಸುತ್ತಾರೆ. ಅವರ ಸ್ಪಷ್ಟ ಉಚ್ಚಾರಣೆ ಮತ್ತು ಏಕಾಗ್ರತೆಯನ್ನು ನೋಡಿದರೆ ಅಚ್ಚರಿಯಾಗುತ್ತದೆ. ಈ ಪುಟ್ಟ ಗ್ರಾಮವು ದೇಶಕ್ಕೆ 30ಕ್ಕೂ ಹೆಚ್ಚು ಸಂಸ್ಕೃತ ಪ್ರಾಧ್ಯಾಪಕರನ್ನು ನೀಡಿದೆ. ಈ ಮತ್ತೂರು ಗ್ರಾಮದ ಜನರನ್ನು ಸುಮಾರು 600 ವರ್ಷಗಳ ಹಿಂದೆ ಕೇರಳದಿಂದ ವಲಸೆ ಬಂದ ಸಂಕೇತಿ ಸಮುದಾಯದ ಜನ ಅಂತ ಹೇಳಲಾಗುತ್ತದೆ. ಇಲ್ಲಿನ ಜನರ ಜೀವನ ಸರಳ, ಆದರೆ ಅವರ ವಿಚಾರಗಳು ತುಂಬಾ ಶ್ರೀಮಂತವ. ಇಲ್ಲಿನ ಪ್ರತಿಯೊಬ್ಬರು ತಮ್ಮ ಪರಂಪರೆಯ ಬಗ್ಗೆ ಹೆಮ್ಮೆ ಪಡೋದನ್ನ ನೋಡಿದರೆ ನಮಗೂ ನಮ್ಮ ಸಂಸ್ಕೃತಿಯ ಮೇಲೆ ಅಭಿಮಾನ ಹೆಚ್ಚಾಗುತ್ತದೆ. ಈ ಮತ್ತೂರು ಗ್ರಾಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮಹಾರಾಷ್ಟ್ರದಲ್ಲಿರುವ ಈ ಒಂದು ಹಳ್ಳಿ ಕರ್ನಾಟಕಕ್ಕೆ ಸಂಬಂಧಪಟ್ಟಿದೆ. ಅದು ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಆಡಳಿತಕ್ಕೆ ಬರುವ ಹಳ್ಳಿ, ಆದರೆ ಸಂಪೂರ್ಣವಾಗಿ ಮಹಾರಾಷ್ಟ್ರದಲ್ಲಿ ನೆಲೆಯಾಗಿದೆ. ಸುತ್ತಲೂ ಮರಾಠಿ ಜನ ಮತ್ತು ಮಹಾರಾಷ್ಟ್ರ ಪ್ರದೇಶ, ಅದರ ನಡುವೆ ಇರುವ ಈ ಒಂದು ಪುಟ್ಟ ಹಳ್ಳಿ ಚಾಂದಿ ಮುಖೇಟ್. ಇದನ್ನು ಐಲ್ಯಾಂಡ್ ಆಫ್ ಕರ್ನಾಟಕ ಎಂದು ಕರೆಯುತ್ತಾರೆ. ಈ ಹಳ್ಳಿಯಲ್ಲಿ ಸುಮಾರು 1700ಕ್ಕೂ ಅಧಿಕ ಜನ ವಾಸವಾಗಿದ್ದಾರೆ. ಅವರ ಜೀವನ ಅಷ್ಟು ಸುಲಭವಾಗಿ ಇಲ್ಲ. ಇಲ್ಲಿನ ಜನರು ಭೂಮಿ ಜಮೀನು ಖರೀದಿ ಅಥವಾ ಮಾರಾಟ ಮಾಡಬೇಕಾದರೆ ಎರಡು ರಾಜ್ಯದ ಅಧಿಕಾರಿಗಳೊಂದಿಗೆ ವ್ಯವಹಾರ ಮಾಡಬೇಕಾಗುತ್ತದೆ. ಈ ಹಳ್ಳಿ ಮಹಾರಾಷ್ಟ್ರದಲ್ಲೇ ಇದ್ದರೂ ಇಲ್ಲಿನ ಜನ ಕರ್ನಾಟಕಕ್ಕೆ ಸಂಬಂಧಿಸಿದ್ದಾರೆ. ಇವರಿಗೆ ನೀರು ಮತ್ತು ಕರೆಂಟ್ ಅನ್ನು ಮಹಾರಾಷ್ಟ್ರ ಗೌರ್ಮೆಂಟ್ ಕೊಡುತ್ತದೆ. ಅದಕ್ಕಾಗಿ ಕರ್ನಾಟಕ ಸರ್ಕಾರ ಅವರಿಗೆ ಹಣವನ್ನು ಪಾವತಿ ಮಾಡುತ್ತಾರೆ. 2011ರಲ್ಲಿ 3 ವರ್ಷಗಳಿಂದ ಹಣ ಪಾವತಿ ಮಾಡಿಲ್ಲವೆಂದು ಮಹಾರಾಷ್ಟ್ರ ಸರ್ಕಾರ ಈ ಹಳ್ಳಿಗೆ ಕರೆಂಟ್ ಸಪ್ಲೈ ಅನ್ನು ಬಂದ್ ಮಾಡಿತ್ತು. ಇಲ್ಲಿನ ಜನರದು ಒಂದೇ ಬೇಡಿಕೆ, ಅದೇನೆಂದರೆ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಕನ್ನಡ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಿ ಎಂದು ಕರ್ನಾಟಕ ಸರ್ಕಾರಕ್ಕೆ ಕೇಳಿಕೊಳ್ಳುತ್ತಿದ್ದಾರೆ. ಸರ್ಕಾರವು ಈ ಗ್ರಾಮವನ್ನು ಕಡೆಗಣಿಸದೇ ಇದ್ರೆ ಒಳ್ಳೆಯದು, ಏಕೆಂದರೆ ಈ ಗ್ರಾಮವು ಗಡಿಗಳಿಗಿಂತ ಜನರು ಮುಖ್ಯ ಎಂಬುದನ್ನು ಸೂಚಿಸುತ್ತದೆ. ಈ ಹಳ್ಳಿಯ ಬಗ್ಗೆ ನಿಮಗೆ ಗೊತ್ತಿತ್ತಾ?
ನಮ್ಮ ನಾಡಿನ ಮೂಲೆ ಮೂಲೆಗಳಲ್ಲಿ ಇಂಥ ಸಾವಿರಾರು ಕಥೆಗಳು ಅಡಗಿವೆ. ಅವುಗಳನ್ನು ನಿಮ್ಮ ಮುಂದೆ ತರಲು ನಾವು ಪ್ರಯತ್ನಿಸುತ್ತೇವೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.
ಕನ್ನಡ.